ಇನ್ನು ಒಂದು ವರ್ಷ ಸಿದ್ದರಾಮಯ್ಯ ಸಿಎಂ ಸ್ಥಾನಕ್ಕೆ ಯಾವುದೇ ಕಂಟಕವಿಲ್ಲ. 2025ರ ಆಗಸ್ಟ್ನಲ್ಲಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಯಬಹುದು ಎಂದು ಬಾರ್ಕೂರು ಸಂಸ್ಥಾನ ಮಠದ ಸಂತೋಷ ಗುರೂಜಿ ಅವರು ಹೇಳಿದರು. ಕೋಲಾರದ ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಮುಂದಿನ ವರ್ಷ ಸಿದ್ದರಾಮಯ್ಯ ಅವರ ಸಿಎಂ ಸ್ಥಾನಕ್ಕೆ ಕಂಟಕವಿದೆ. 2025ರ ಆಗಸ್ಟ್ನಲ್ಲಿ ಸಿಎಂ ಸಿದ್ದರಾಮಯ್ಯ ಅಧಿಕಾರದಿಂದ ಇಳಿಯುವುದು ಖಚಿತ. ಆದರೆ ಕಾಂಗ್ರೆಸ್ನಲ್ಲಿ ಡಿಕೆ ಶಿವಕುಮಾರ್ ಅವರಿಗೆ ಸಿಎಂ ಸ್ಥಾನಕ್ಕೆ ಏರುವ ಅವಕಾಶ ಕಡಿಮೆ ಇದೆ. ಸಿದ್ದರಾಮಯ್ಯ ಅಲ್ಲದೆ ದೇಶದ ಪ್ರಧಾನಿ ನರೇಂದ್ರ ಮೋದಿ ಕೂಡ ಮುಂದಿನ ವರ್ಷ ಆಗಸ್ಟ್ನಲ್ಲಿ ಅಧಿಕಾರದಿಂದ ಕೆಳಗೆ ಇಳಿಯಲಿದ್ದಾರೆ. ಮೋದಿ ಅವರಿಗೆ ಆರೋಗ್ಯ ಸಮಸ್ಯೆ ಕಾಡಲಿದೆ ಎಂದು ಹೇಳಿದರು.
ಈ ಭವಿಷ್ಯತ್ತನ್ನು ಹೇಳೋದಾದರೆ ಮುಂದಿನ ವರ್ಷ ಜುಲೈ ಮತ್ತು ಆಗಸ್ಟ್ 25ನೇ ಇಸ್ವಿಯಲ್ಲಿ ಖಡಾಖಂಡಿತವಾಗಿ ಇವರಿಗೆ ಈ CM ಸ್ಥಾನಕ್ಕೆ ಕಂಟಕ ಇದೆ. ಯಾರಿಗೆ? ಸಿದ್ದರಾಮಯ್ಯ ಅವರಿಗೆ. ಅಲ್ಲಿವರೆಗೆ ಯಾವುದೇ ಕಾರಣಕ್ಕೂ ಅವ್ರನ್ನ ಇಳಿಸೋದಕ್ಕೆ ಯಾರಿಗೂ ಸಾಧ್ಯ ಇಲ್ಲ. 25ನೇ ಇಸ್ವಿ, 2025ನೇ ಇಸ್ವಿ ಜುಲೈ ಮತ್ತು ಆಗಸ್ಟ್ ನಡುವೆ ಖಂಡಿತವಾಗಿ ಅವರಿಗೆ ಆರೋಗ್ಯ ಅಥವಾ ಈ ಲೌಕಿಕದಿಂದ ಅಂದರೆ ಈ CM ಸ್ಥಾನದಿಂದ ಇಳಿಯುವಂಥ ಪ್ರಸಂಗಗಳು ಜಾಸ್ತಿ ಇದೆ. ಅವರು ಅದಕ್ಕೆ ಪರಿಹಾರ ಮಾಡ್ಕೊಳ್ಳೋವಂಥ ಮುಖ್ಯಮಂತ್ರಿಗಳು ಅಲ್ಲ. ಅವರು ಪೂಜೆ ಪುನಸ್ಕಾರಗಳನ್ನೆಲ್ಲ ಮಾಡ್ಕೊಂಡು ಹೋಗುವಂಥವು ಅಲ್ಲ. ಇವರಿಗೂ ಇದೆ, ದೇಶದ ಪ್ರಧಾನಿಯವರಿಗೂ ಸಹ ಇದೆ. ಅದರೊಳಗೂ ಇಬ್ಬರದು ವೃಶ್ಚಿಕ ರಾಶಿ, ಇಬ್ಬರದು ಸಹ ವೃಶ್ಚಿಕ ರಾಶಿನೇ. ಗುರು ಸಂಪೂರ್ಣವಾಗಿ ಇವರಿಂದ ಬಲಹೀನನಾಗಿ ಹೊರಟೋಗ್ತಾನೆ. ಆ ಸಂದರ್ಭದಲ್ಲಿ ಬಿಡಲೇಬೇಕಾದಂಥ ಪ್ರಸಂಗ ಬಂದೇ ಬರುತ್ತೆ. ಅಲ್ಲಿವರೆಗೆ ಇವರು ಯಾರೇ ಎಷ್ಟೇ ಪ್ರೆಷರ್ ತಂದರೂ ಸಿದ್ದರಾಮಯ್ಯ ಇಳಿಯೋದಿಲ್ಲ, ಇಳಿಯುವಂಥ ಪ್ರಸಂಗವೂ ಬರೋದಿಲ್ಲ. ವರ್ಷದಲ್ಲಿ ಈಗ 25ನೇ ಇಸ್ವಿಗೆ ಸಿದ್ದರಾಮಯ್ಯ ಅವರಿಗೆ ಆ ಕಂಟಕ ಇದೆಯೇ ಹೊರತು DKಶಿಗೆ ಭಾಗ್ಯ ಇದೆ ಅಂತ ನಾನು ಹೇಳಲ್ಲ.
ಅದು 2 ವರ್ಷ ಮುಗಿಯುತ್ತೆ.
ಅರ್ಥ ಆಯ್ತಲ್ಲ? DKಶಿ ಅವರು ಮುಖ್ಯಮಂತ್ರಿ ಆಗ್ಬೋದು ಅಂತ ನಾನು ಹೇಳ್ತಾ ಇಲ್ಲ. ಅವರಿಗೂ ಸಹ ಮುಖ್ಯಮಂತ್ರಿ ಆಗಲಿಕ್ಕೆ ಇವರ 4 ಪಟ್ಟು ತೊಡಕುಗಳಿವೆ. ಬಹುಪಾಲು ಅವರು ಮುಖ್ಯಮಂತ್ರಿ 25ನೇ ಇಸ್ವಿಗೆ ಆಗೋದಿಲ್ಲ, ಯಾರು? DKಶಿ. ಆದರೆ ಸಿದ್ದರಾಮಯ್ಯವರಿಗೆ ಕಂಟಕ ಇರೋದು ಸತ್ಯ. ಅದೇ ಥರದಲ್ಲಿ ದೇಶದ ಪ್ರಧಾನಿಯವರಿಗೂ ಸಹ ಇದೇ ಆಗಸ್ಟ್ನಲ್ಲಿ ಅವರ ಪ್ರಧಾನಿ ಸ್ಥಾನದಿಂದ ಅಥವಾ ಅವರ ಆರೋಗ್ಯದಲ್ಲಿ ಬಹಳ ದೊಡ್ಡ ಏರುಪೇರಾಗ್ತಕ್ಕಂಥ ಸಾಧ್ಯತೆಗಳಿದೆ. ಆದ್ದರಿಂದ ಪ್ರಧಾನಿ ಸ್ಥಾನದಿಂದ ಅವ್ರು ಇಳಿಬೋದು.